Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್, ಯಾವ ವ್ಯಕ್ತಿ ಬಗ್ಗೆ ನೀವು ತುಂಬ ತಲೆ ಕೆಡಿಸ್ಕೋತಾ ಇದ್ದೀರಾ ಅಥವಾ ಜಾಸ್ತಿ ಅವ್ರಿಗೋಸ್ಕರನೇ ಪ್ರಾಣ ಕೊಡೋದು ಅಂತಾರಲ್ಲ, ಅಂದರೆ ಟೈಮ್ ಕೊಡೋದು ಅಥವಾ ನಿಮ್ಮ ಎಲ್ಲ ಯೋಚನೆಗಳಲ್ಲೂ ಅವರೇ ಇರ್ತಾರೆ, ಆಮೇಲೆ ಅವರು ಅಂದರೆ ನಿಮ್ಮ ಜೀವ, ಈ ಥರದ ವ್ಯಕ್ತಿ ಯಾರಿದ್ದಾರೋ ಅವರನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ ಅವರ ಮುಂದಿನ ಆ್ಯಕ್ಷನ್ ಏನಿರುತ್ತೆ, ಹಾಗೆ ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ಇದನ್ನು ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಮ್ಯಾಜಿಕ್ ಪ್ರಾಕ್ಟೀಸ್ ಅನ್ನುವಂಥದ್ದನ್ನು ಕ್ಲಾಸ್ ಕಂಡಕ್ಟ್ ಮಾಡ್ತಿದ್ದೀನಿ. ಲೆವೆನ್ ಡೇಸ್ ಪ್ರಾಕ್ಟೀಸ್ ಇರುತ್ತೆ. ಟ್ವೆಂಟಿಯತ್ ಜನವರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. Eight thirty to nine thirty P M ಇರುತ್ತೆ. ಫೈವ್ ತೌಸಂಡ್ ಪ್ರೈಸ್ ಇರುತ್ತೆ. Twenty sixth January gratitude sorry retreat rejuvenate ಹಾಗೆಯೇ ರೇಖಿ ಫಸ್ಟ್ ಲೆವೆಲ್ ಕ್ಲಾಸ್ ಇರುತ್ತೆ. ಈ ಕ್ಲಾಸಲ್ಲಿ ten to five o'clock ಇರುತ್ತೆ, morning to evening one day class ಇರುತ್ತೆ. ಇದರಲ್ಲಿ ನೋಟ್ಸು ಕೊಡ್ತೀವಿ, ಸರ್ಟಿಫಿಕೇಟು ಕೊಡ್ತೀವಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. ಈ ಒಂದು ರೀಡಿಂಗ್ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಎರಡು ಡೆಕ್ ಹಾಗೆಯೇ ಎರಡು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ನಂಬರ್ ಒನ್ ಈ ಕ್ರಿಸ್ಟಲ್, ನಂಬರ್ ಟೂ, ಸೊ ನಿಮಗೆ ಯಾವ ಡೆಕ್ ಅಥವಾ ಯಾವ ಕ್ರಿಸ್ಟಲ್ ಇಷ್ಟ ಆಗುತ್ತೋ ಅದನ್ನು ಚೂಸ್ ಮಾಡಿ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello group one, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ? Hierophant, Hermit, Eight of Pentacles, Six of Cups, Two of Wands.
ಈ ಪ್ರೀತಿಯಲ್ಲಿ ಈ ವ್ಯಕ್ತಿ ಬಂದಾಗ ತುಂಬ ಇನ್ನೋಸೆಂಟ್ ಆಗಿದ್ದರು. ಈ ಪ್ರೀತಿಯಲ್ಲಿ ಅವರು ನಿಮ್ಮ ಬಗ್ಗೆ ತಿಳ್ಕೊಂಡ್ರು, ಮುನ್ ಮುಂಚೆನೇ ಅವ್ರು ನಿಮ್ಮ ಬಗ್ಗೆ ತಿಳ್ಕೊಂಡ್ರು. ಕಮ್ಯುನಿಕೇಷನ್ ಆದಮೇಲೆ ನಿಮ್ಮ ಡೀಟೇಲ್ಸ್ನ ನಿಮ್ಮ ಫ್ರೆಂಡ್ಸಿಂದ ಆಗಿರಬಹುದು, ಬೇರೆ ವ್ಯಕ್ತಿಗಳಿಂದ ನಿಮ್ಮ ಬಗ್ಗೆ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಆಮೇಲೆ ಅವರು ನಿಮ್ಮನ್ನು ಪ್ರೀತಿ ಮಾಡಿದ್ದು ಅಥವಾ ಅವರು ನಿಮ್ಮ ಲೈಫಿಗೆ ಬಂದಿದ್ದು. It's not like that ಸಡನ್ನಾಗಿ ಲವ್ ಆಗೋಯ್ತು, ಲವ್ ಎಟ್ ಫಸ್ಟ್ ಸೈಟ್ ಆಗೋಯ್ತು, ಆ ಥರ ಅಲ್ಲ. ಅವರು ಎಲ್ಲ ಸಂಪೂರ್ಣ ಮಾಹಿತಿ ತಗೊಂಡು ನಿಮ್ಮ ಜೀವನಕ್ಕೆ ಬಂದಿದ್ದು. ನೀವು ಅನ್ಕೋತಾ ಇದ್ರಿ ಈ ಪ್ರೀತಿ ತುಂಬ ಏನಂತಾರೆ ಗ್ರೇಟ್ಫುಲ್, ಅಥವಾ ನನಗೆ ಸರಿಯಾದ ಟೈಮ್ಗೆ ಸಿಕ್ಕಿದಂಥ ವ್ಯಕ್ತಿ, ದೇವರೇ ನನಗೆ ಈ ವ್ಯಕ್ತಿನ ಕಳಿಸಿದಾರೇನೋ, ಈ ರೀತಿಯಾಗಿ ಈ ಪ್ರೀ ಈ ಪ್ರೀತಿಯಲ್ಲಿ ನೀವು ಸಾಕಷ್ಟು ತ್ಯಾಗ ಮಾಡಿದ್ರಿ, ಸಾಕಷ್ಟು ರಿಸ್ಕ್ ತಗೊಂಡ್ರಿ. ಆ ವ್ಯಕ್ತಿಗೆ ಹೇಗೆ ಬೇಕೋ ಅವ್ರಿಗೆ ಅವ್ರಿಗೆ ಹೇಗಿಷ್ಟನೋ ಆ ರೀತಿಯಾಗಿ ನಿಮ್ಮ ಕ್ಯಾರೆಕ್ಟರ್ನ ಚೇಂಜ್ ಮಾಡಿಕೊಂಡ್ರಿ, ನಿಮ್ಮ ಗುಣಗಳನ್ನು ಚೇಂಜ್ ಮಾಡಿಕೊಂಡ್ರಿ. ಆ ವ್ಯಕ್ತಿಗೋಸ್ಕರ ಹಳೆಯದನ್ನೆಲ್ಲ ಬಿಟ್ಕೊಟ್ರಿ. ಅಂದರೆ ಮೇ ಬಿ ಪಾಸ್ಟ್ ವ್ಯಕ್ತಿಗಳಾಗಿರಬಹುದು ಅಥವಾ ಫ್ಯಾಮಿಲಿ ಆಗಿರ್ಬೋದು, ಪಾಸ್ಟ್ ನಿಮ್ದೇನಿದೆಯೋ ಅದನ್ನೆಲ್ಲ ಬಿಟ್ಕೊಟ್ರಿ. ಅವರಿಗೋಸ್ಕರ ಮೇ ಬಿ ನೀವು ಟ್ರಾವೆಲ್ ಮಾಡಿರ್ಬೋದು, ಬೇರೆ ಊರಿಗೆ ಹೋಗಿರಬಹುದು, ಅಥವಾ ಹಳೆ ಜಾಬ್ನೇ ಬಿಟ್ಟಿರಬಹುದು, ಅಥವಾ ಹಳೆ ಫ್ರೆಂಡ್ಶಿಪ್ನ ಕಳ್ಕೊಂಡಿರಬಹುದು. ಸ್ಯಾಕ್ರಿಫೈಸ್ ಮಾಡಿದ್ರಿ ಆ ವ್ಯಕ್ತಿಗೋಸ್ಕರ. ಬಟ್ ಈಗ ಹೆಂಗಾಗಿದೆ ಅಂದರೆ ಆ ವ್ಯಕ್ತಿ ನಿಮ್ಮನ್ನೇ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ ಅವ್ರ ಫ್ಯಾಮಿಲಿಗೋಸ್ಕರ. ಈಗ ಅವ್ರು ಹೇಗೆ ಹೇಳ್ತಿದ್ದಾರೆ ಅಂದರೆ ಫ್ಯಾಮಿಲಿ ಪ್ರಿಯಾರಿಟಿ, ಮೇ ಬಿ ನಮ್ಮಿಬ್ಬರ ಕಾಸ್ಟ್ ಬೇರೆ ಬೇರೆ ಆಗುತ್ತೆ, ನಮ್ಮ ಮನೆಯಲ್ಲಿ ಈ ಪ್ರೀತಿ ಬಗ್ಗೆ ಒಪ್ಪೋದಿಲ್ಲ, ಅಥವಾ ಏನಂತಾರೆ ನಮ್ಮಿಬ್ಬರ ಮದುವೆಗೆ ದೇವರ ಅಪ್ಪಣೆ ಕೊಟ್ಟಿಲ್ವಂತೆ, ಅದಕ್ಕೆ ನಮ್ಮಿಬ್ಬರ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ವಂತೆ, ಈ ರೀತಿ ಏನೋ ಒಂದು ಕಾರಣಗಳನ್ನು ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಜೊತೆಗೆ ಎಲ್ಡರ್ಸ್ ಅಂದರೆ ದೊಡ್ಡವರ ನೆಪ ಹೇಳ್ತಿದ್ದಾರೆ. ಅಂದರೆ ನಮ್ಮ ತಂದೆ ಹುಷಾರಿಲ್ಲ, ಅವ್ರು ಒಪ್ಕೋತಾ ಇಲ್ಲ, ನಮ್ಮ ತಾಯಿ ಹುಷಾರಿಲ್ಲ, ಅವ್ರು ಒಪ್ಕೋತಾ ಇಲ್ಲ, ಸಮಥಿಂಗ್ ಆ ರೀತಿಯಾಗಿ ಆ ವ್ಯಕ್ತಿ ನಿಮ್ಮ ಹತ್ರ ಏನೋ ಒಂದು ಎಸ್ಕೇಪಿಂಗ್ ಆಗಿ ಮಾತಾಡ್ತಿರುವಂಥದ್ದು. ಇದಕ್ಕೆ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. Take action. So ಇದು ಟೇಕ್ ಆ್ಯಕ್ಷನ್ ಏನು ಅಂದರೆ, ಒಂದು ಈ ಪ್ರೀತಿ ಬೇಕಾ ಬೇಡವಾ ಇದನ್ನು ಡಿಸೈಡ್ ಮಾಡಿ. It's not like that ಏನೋ ಪ್ರೀತಿ ಮಾಡಿಬಿಟ್ಟಿದ್ದೀನಿ ಅಡ್ಜಸ್ಟ್ ಮಾಡ್ಕೋಬೇಕು, ಅವ್ರದ್ದು ತಪ್ಪಿಲ್ಲ ನಂದು ತಪ್ಪಿಲ್ಲ. Don't waste your time. ಒಂದು ಅವ್ರ ಮನೇಲಿ ಹೋಗಿ ಮಾತಾಡಿ ಆ್ಯಕ್ಷನ್ ತಗೊಳ್ಳಿ. ವೆಯ್ಟ್ ಅನ್ನುವಂಥದ್ದು ಇದೆ. ವೆಯ್ಟ್ ಅನ್ನೋದು ಏನಕ್ಕೆ ಅಂದರೆ ಪ್ರೀತಿಗೆ ಅಂತಲ್ಲ, ನೀವು ಆ್ಯಕ್ಷನ್ ತಗೊಂಡಿಲ್ಲ, ವೆಯ್ಟಲ್ಲಿ ಇತ್ತು, ಓಕೆ, ಈಗ ನೀವು ವೆಯ್ಟೇ ಮಾಡ್ತಾ ಇರೋದು, ವೆಯ್ಟ್ ಇಂದ ಆ್ಯಕ್ಷನ್ ತೊಗೋಬೇಕಾಗಿರುತ್ತೆ. ನೀವು ನೀವು ವೆಯ್ಟ್ ಮಾಡ್ತಾಯಿದ್ರೆ ನಿಮ್ಮನ್ನು ವೆಯ್ಟ್ ಮಾಡಿಸ್ತಾನೆ ಇರ್ತಾರೆ. He or she is saying after marriage also ನಾವು ತುಂಬ ಚೆನ್ನಾಗಿರೋಣ, ನಾವು ಹೀಗೆ ಇರೋಣ, ನೀನು ವೆಯ್ಟ್ ಮಾಡು, ನಾನು ವಾಪಸ್ ಬರ್ತೀನಿ, ನೀನು ವೆಯ್ಟ್ ಮಾಡ್ತಾ ಇರೋ, ನಾನು ಇದ್ದೀನಿ, ಈ ರೀತಿಯಾಗಿ ಅವ್ರು ಕಮ್ಯುನಿಕೇಷನ್ ಮಾಡ್ತಿದ್ದಾರೆ. ಆ ಥರ ಇದ್ದರೆ please take action. Thank you. Pile number one.
Hello, pile number two. ಯಾರು ಪೈಲ್ ನಂಬರ್ ಟೂ ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ನೋಡೋಣ, ಪ್ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ಯೋಚನೆ ಮಾಡ್ತಿದ್ದಾರೆ ಅಥವಾ ಮುಂದೆ ಏನು ಆ್ಯಕ್ಷನ್ ತಗೋತಾರೆ, ಏನಿದೆ ಈ ಪ್ರೀತಿಯಲ್ಲಿ? Justice, Devil, Star, Ten of Swords and Two of Cups. ಈ ಪ್ರೀತಿ ವೆರಿ ಕ್ಲಿಯರ್ ಆಗಿ ಕಾಣಿಸ್ತಾ ಇರುವಂಥದ್ದು ಏನಪ್ಪ ಅಂದರೆ, ಈ ವ್ಯಕ್ತಿನ ನೀವು ಹುಚ್ಚರ ಥರ ಪ್ರೀತಿ ಮಾಡಿದ್ದೀರಾ, ಹುಚ್ಚರ ಥರ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಅವ್ರದ್ದು ಅವ್ರ ಬಗ್ಗೆ ಮೆಂಟಲ್ ಆಗೋದು ಅಂತಾರಲ್ಲ ಆ ರೀತಿ ತುಂಬ ಡೀಪರ್ ಆಗಿ ಹಚ್ಕೊಂಡಿರುವಂಥದ್ದು, ಅವ್ರನ್ನ ಬಿಟ್ಟಿರೋಕ್ಕಾಗೋದೇ ಇಲ್ಲ ಅನ್ನುವಂಥದ್ದು. ಎಸ್, ನೀವು ಹಾಗೆ ಇದ್ದೀರಾ, ಆ ವ್ಯಕ್ತಿನೂ ನಿಮ್ಮನ್ನು ಹಾಗೆ ತುಂಬ ಹಚ್ಕೊಂಡಿರುವಂಥದ್ದು ಈ ಪ್ರೀತಿಯಲ್ಲಿ. ಈ ಪ್ರೀತಿ ನೀವು ನೋಡಬಹುದು, ಇಲ್ಲೂ ಟೂ ಇದೆ ಕಪ್ಸ್ ಥರ, ಇಲ್ಲೂ ಟೂ ಇದೆ. ಇಬ್ಬರು ಜೊತೆಗಿರ್ಬೇಕನ್ನೋದಿದೆ, ಇಬ್ಬರು ಪ್ರೀತಿ ಮಾಡ್ತಿರೋದು ನಿಜ, ಇಬ್ಬರು ಲೈಫಲ್ಲಿ ಕಷ್ಟಪಡ್ತಾ ಇದ್ದೀರಾ, ಸೆಟ್ಲ್ ಆಗಬೇಕು ಅಂತಿದ್ದೀರಾ, ಇಬ್ಬರು ಫ್ಯಾಮಿಲಿಲಿ ಒಪ್ಕೋತಾ ಇಲ್ಲ, ಒಪ್ಪಿಸ್ಬೇಕಂತ ಇದ್ದೀರಾ, ಆಮೇಲೆ ಇಬ್ಬರೂ ಏನಂತಾರೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಇದು ಎಲ್ಲದನ್ನೂ ಇದೆ. ಇದ್ರ ಮಧ್ಯೆ ಏನಾಗ್ತಿದೆ ಅಂದರೆ ತುಂಬಾ ಮಿಸ್ಕಮ್ಯುನಿಕೇಷನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಆ ವ್ಯಕ್ತಿ ಪದೇ ಪದೇ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಕೊಟ್ಟೋಗೋದು, ಪದೇ ಪದೇ ಮುನಿಸ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು. ಕಾರಣ ಏನು ಹೇಳ್ತಾರೆ ಅಂದರೆ, ನೀನು ಚೇಂಜ್ ಆಗಿದೆಯಾ, ನೀನು ಬದಲಾಗಿದೆಯಾ, ನೀನು ಮುಂಚೆ ಥರ ಇಲ್ಲ. ಮೇ ಬಿ ನಿಮ್ಮ ಫೋನ್ ಬ್ಯುಸಿ ಬಂದರೆ ಅಥವಾ ನೀವೇನಾದರೂ ಹೇಳ್ದೆ ಎಲ್ಲಾದರೂ ಹೋಗಿದ್ರೆ, ಈ ಥರ ಎಲ್ಲ ಅವರು ಸ್ವಲ್ಪ ಡೌಟ್ ಪಡೋವಂಥದ್ದು ನಿಮ್ಮ ಬಗ್ಗೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ. ಆಮೇಲೆ ಅಂದರೆ ಫೋನ್ ನಂಬರ್ ಕಳಿಸು, ಎಷ್ಟೊತ್ತು ಮಾತಾಡಿದೆ, ಯಾರ ಹತ್ರ ಮಾತಾಡಿದೆ, ಈ ಥರ ಒಂಥರ ಡೌಟ್ ಅಂತ ಹೇಳಬಹುದು ಅಥವಾ ಕೇರ್, I don't know. ಇಲ್ಲಿ ನೋಡಿ, ಅವರು ಆ ಕೈ ಹೋಲ್ಡ್ ಮಾಡಿದಾರಲ್ಲ, ಮೇ ಬಿ ನೀವೆಲ್ಲ ಮೀಟ್ ಆದಾಗ, ನೀವಿಬ್ಬರು ಮೀಟ್ ಆದಾಗ ಆ ರೀತಿ ಕೈ ಹೋಲ್ಡ್ ಮಾಡಿಕೊಂಡು ಮಾತಾಡ್ತೀರಾ ಅನ್ಸುತ್ತೆ ಜಾಸ್ತಿ ಹೊತ್ತು. ತುಂಬ ಪ್ರೀತಿಯಿಂದ ಅವರು ನೀವು ಕಮ್ಯುನಿಕೇಷನ್ ಮಾಡ್ತೀರಾ, ಭಾವನೆಗಳನ್ನು ಹಂಚ್ಕೋತೀರಾ, ಒಬ್ರಿಗೊಬ್ರು ಅರ್ಥ ಮಾಡ್ಕೋತೀರಾ. ಹಾಗೆಯೇ ಆ ವ್ಯಕ್ತಿ ಆ ವ್ಯಕ್ತಿ ಅಥವಾ ನೀವು, I don't know, someone is holding very tight, very tight. ಅಂದರೆ ಹೆಂಗೆ ಅಂದರೆ, ನೀನು ಎಲ್ಲೂ ಹೋಗಬಾರ್ದು, ಯಾರ ಜೊತೆನೂ ಮಾತಾಡಬಾರ್ದು, ನೀನು ನನ್ನ ಜೊತೆಗೇ ಮಾತಾಡಬೇಕು, ಹೀಗೇ ಇರಬೇಕು, ಮೇ ಬಿ ನೀನು ಟ್ರೆಡಿಷ್ನಲ್ ಡ್ರೆಸ್ಸೇ ಹಾಕ್ಕೋಬೇಕು, ಮೇ ಬಿ ನಿನ್ನ ಫೋನ್ ನಂಬರ್, ನನಗೆ ಮಾತ್ರ ಒಂದು ಸಪ್ರೇಟ್ ಫೋನ್ ನಂಬರ್ ಇಟ್ಕೋಬೇಕು, ಈ ಥರ. ಅಂದರೆ ತುಂಬ ಕೇರಿಂಗ್ ಅಂತನ ಗೊತ್ತಿಲ್ಲ, ಅಥವಾ ತುಂಬ ಟೈಟಾಗಿ ನಿಮ್ಮನ್ನು ಅವರು ಲೈಫಲ್ಲಿ ಹೋಲ್ಡ್ ಮಾಡಿ ಇಟ್ಕೋತಾ ಇದ್ದಾರಾ, I don't know. But ಇದೆಲ್ಲೋ ಒಂದು ಕಡೆ ನಿಮಗೆ ಪೇಯ್ನ್ ಅನ್ನಿಸ್ತಾ ಇದೆ, ದುಃಖ ಅನ್ನಿಸ್ತಾ ಇದೆ, ಕಷ್ಟ ಅನ್ನಿಸ್ತಾ ಇದೆ. ಈ ಪ್ರೀತಿ ಬಗ್ಗೆ ಏನೆಲ್ಲ ಕನಸು ಕಟ್ಟಿದ್ರಿ, ಏನೆಲ್ಲ ಆಸೆ ನೀವು ಅಂದ್ಕೊಂಡಿದ್ರಿ, ಈಗ ಅದು ತುಂಬ ಒಂಥರ ನಿಮಗೆ ಉಸಿರು ಕಟ್ಟದಂಗೆ ಆಗ್ತಿದೆ, ಕಷ್ಟ ಅಂತ ಅನ್ನಿಸ್ತಾ ಇದೆ. ನಾನೇನಾದರೂ ರಾಂಗಾಗಿ ಚೂಸ್ ಮಾಡಿಬಿಟ್ನಾ, ನಾನೇನಾದ್ರು ದುಡುಕ್ಬಿಟ್ನಾ, ಈ ವ್ಯಕ್ತಿನ ಆಯ್ಕೆ ಮಾಡೋದ್ರಲ್ಲಿ ನಾನೇನಾದ್ರು ತಪ್ಪು ಮಾಡಿದ್ನಾ, ಈ ಥರ ನಿಮ್ಗೆ ಅನಿಸ್ತಾ ಇರೋವಂಥದ್ದು. ಇದ್ರ ಬಗ್ಗೆ ನೀವು ಬೇರೆಯವ್ರ ಹತ್ರ ಸಜೆಷನ್ ಕೇಳ್ತಾ ಇದ್ದೀರ, ನಾನು ಏನು ಮಾಡಬೇಕು, ಈ ಪ್ರೀತಿನ ಉಳಿಸ್ಕೋಬೇಕಾ ಬಿಟ್ಬಿಡ್ಬೇಕಾ, ಈ ಥರ. Look for a sign. Yes, ಯೋಚನೆ ಮಾಡಿ, ಬೇಕಾದರೆ ಒಂದು ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ. ಈ ಪ್ರೀತಿ ನಿಜವಾಗ್ಲೂ ಟ್ರೂನಾ ಅಥವಾ ಆ ವ್ಯಕ್ತಿ ನಾಟಕ ಮಾಡ್ತಿದ್ದಾರಾ, ನಿಮ್ಮನ್ನು ಯೂಸ್ ಮಾಡ್ಕೋತಾ ಇದ್ದಾರಾ? ನೋಡಿ, ರೊಮ್ಯಾನ್ಸ್. ಮೇ ಬಿ ಅವರು ಫಿಸಿಕಲ್ ಇಂಟಿಮೆಸಿಗೆ ನಿಮ್ಮ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ ಅವ್ರಿಗೆ, ನಿಮ್ಮ ಜೊತೆಗೆ ಆ ಥರದ ಪರ್ಸ್ನಲ್ ಟೈಮ್ ಕಳೆಯೋದಕ್ಕೆ ಇಂಟ್ರೆಸ್ಟ್ ಇದೆ. ಬದಲಿಗೆ ಅವ್ರಿಗೆ ನಿಮ್ಮ ಜೊತೆಗೆ ಒಳ್ಳೆಯ ಏನಂತಾರೆ, ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಬದುಕೋದು ಅನ್ನೋದಕ್ಕಿಂತ ಅವರಿಗೆ ಯಾವ್ದು ಇಷ್ಟ ಆಗ್ತಿದೆಯೋ ಹಾಗೆ ನೀವಿರಬೇಕು ಅನ್ನೋದು ಅವರ ಧೋರಣೆ ಆಗಿರುತ್ತೆ. ಪ್ಲೀಸ್ ಆ ಥರ ನನಗೆ ಗೊತ್ತಿಲ್ಲ, ಅದು ನಿಮಗೆ ಇಷ್ಟ ಆದರೆ ನೀವು ಆ ಥರನೇ ಇರಬಹುದು, but this is how he or she is thinking. Thank you. Pile number two. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.